ಅದು ಸಾವಿರಾರು ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ, ಲಕ್ಷಾಂತರ ಸಂಖ್ಯೆಯ ಭಕ್ತಾದಿಗಳನ್ನ ಹೊಂದಿರೋ ಐತಿಹಾಸಿಕ ದೇವಳ. ಸುಪ್ರಸಿದ್ಧ ದೇವಮಂದಿರದಲ್ಲಿ ಹಣ ದುರುಪಯೋಗ ಆಗ್ತಾ ಇದೆ ಅಂತ ಏಕಾಏಕಿ ಮುಜರಾಯಿ ಇಲಾಖೆ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಆದ್ರೆ ಇದು ಹಿಂದೂ ಹೋರಾಟಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ.
ಐತಿಹಾಸಿಕ ದೇವಸ್ಥಾನ ಇದೀಗ ಮುಜರಾಯಿ ಇಲಾಖೆ ಸುಪರ್ದಿಗೆ. ಸರ್ಕಾರದ ನಡೆಗೆ ಹಿಂದೂ ಹೋರಾಟಗಾರರು ಕೆಂಡಾಮಂಡಲ. ದೇವಳದ ರೀತಿನೇ ಚರ್ಚ್ ಮಸೀದಿಗಳನ್ನು ವಶಕ್ಕೆ ಪಡೆಯಲು ಆಗ್ರಹ. ಅದ್ಯಾಕೋ ಏನೋ ನಮ್ ಸರ್ಕಾರಕ್ಕೆ ಹಿಂದೂಗಳು ಹಿಂದೂ ದೇವಸ್ಥಾನಗಳನ್ನ ಕಂಡ್ರೆ ಆಗೋದೇ ಇಲ್ವಾ ಅಂತ ಹಿಂದೂ ಹೋರಾಟಗಾರರು ಅನುಮಾನವನ್ನ ಹೊರಹಾಕ್ತಿದ್ದಾರೆ. ಹೋರಾಟಗಳನ್ನು ಕೂಡ ಮಾಡಲಾಗ್ತಿದೆ. ಆದ್ರೂ ಸರ್ಕಾರ ಮಾತ್ರ ತನಾಡಿದ್ದೇ ಆಟ, ಮಾಡಿದ್ದೇ ರೂಲ್ಸು ಅನ್ನೋ ಹಾಗೆ ನಡೆದುಕೊಳ್ತಾ ಇದೆ. ಅಧಿಕಾರಕ್ಕೆ ಬಂದ ಗ್ಯಾರಂಟಿ ಸರ್ಕಾರ ಇದೀಗ ಸದ್ದಿಲ್ಲದೆ ಟ್ರಸ್ಟ್ಗಳ ಹೆಸರಿನಲ್ಲಿರುವಂತಹ ದೇವಸ್ಥಾನಗಳನ್ನ ತನ್ನ ಸುಪರ್ದಿಗೆ ಪಡೆಯೋಕೆ ಶುರು ಮಾಡಿದೆ. ಹಣ ದುರುಪಯೋಗ ಆಗ್ತಿದೆ ಅನ್ನೋ ನೆಪವೊಡ್ಡಿ ಸಾವಿರಾರು ವರ್ಷಗಳಿಂದ ಟ್ರಸ್ಟ್ ನಿರ್ವಹಣೆ ಮಾಡ್ತಿದ್ದ ಗಾಳಿ ಆಂಜನೇಯ ದೇವಳವನ್ನ ಇದೀಗ ಮುಜರಾಯಿ ಇಲಾಖೆ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಈ ಹಿಂದೆ ದೇವಸ್ಥಾನದ ಹುಂಡಿ ಹಣ ಎಣಿಕೆ ಮಾಡುವಾಗ ಅಲ್ಲಿನ ಸಿಬ್ಬಂದಿ ಹುಂಡಿ ಹಣವನ್ನ ತನ್ನ ಜೇಬಿಗೆ ಇಳಿಸಿದ್ರು. ಇದು ಸಾಕಷ್ಟು ಚರ್ಚೆ ಹುಟ್ಟು ಹಾಕಿತ್ತು. ಅಲ್ಲದೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿತ್ತು ಕೂಡ. ಅಂತಿಮವಾಗಿ ಇದನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡು ಆದೇಶವನ್ನ ಹೊರಡಿಸಿದ್ದು ರಾಜ್ಯಾದ್ಯಂತ ವಿರೋಧಕ್ಕೆ ಕಾರಣವಾಗ್ತಿದೆ. ಸರ್ಕಾರ ಹಿಂದೂ ದೇವಸ್ಥಾನಗಳನ್ನ ತನ್ನ ವಶಕ್ಕೆ ಪಡೆಯೋದಾದ್ರೆ ಚರ್ಚು ಮಸೀದಿಗಳನ್ನು ಕೂಡ ವಶಕ್ಕೆ ಪಡೆಯಲಿ ಅಂತ ಆಗ್ರಹಿಸಿದ್ದಾರೆ.
ಬೆಂಗಳೂರು ನಗರದಲ್ಲಿರುವ ಮೈಸೂರು ರಸ್ತೆಯಲ್ಲಿನ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ವಶಪಡಿಸಿಕೊಂಡಿದೆ. ಇದನ್ನ ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ಖಂಡನೆಯನ್ನ ಮಾಡುತ್ತೆ. ಸರ್ಕಾರ ಕೇವಲ ಹಿಂದೂ ದೇವಸ್ಥಾನಗಳನ್ನು ಮಾತ್ರ ವಶಪಡಿಸಿಕೊಳ್ತಾ ಇದೆ. ಯಾವುದೇ ಅನ್ಯ ಮತಗಳಾದಂತಹ ಕ್ರೈಸ್ತರ ಚರ್ಚ್ಗಳಿರ್ಬೋದು, ಮುಸಲ್ಮಾನರ ಮಸೀದಿಗಳಿರ್ಬೋದು, ಇದರ ಯಾರ ಧಾರ್ಮಿಕ ವಿಚಾರದಲ್ಲಿ ಸರ್ಕಾರ ಕೈ ಹಾಕೋದಿಲ್ಲ. ಈ ರೀತಿ ತಾರತಮ್ಯತೆಯ ಧೋರಣೆಯನ್ನ ಅನುಸರಿಸ್ತಾ ಇದೆ. ಭ್ರಷ್ಟಾಚಾರಗಳು ಚರ್ಚ್ಗಳಲ್ಲೇ ನಡೆಯುತ್ತೆ, ಮಸೀದಿಗಳಲ್ಲೇ ನಡೆಯುತ್ತೆ, ಅನೇಕ ಅನ್ಯಾಯಗಳೇ ನಡೆಯುತ್ತೆ. ತೀವ್ರವಾಗಿ ಹಿಂದೂ ಜನಜಾಗೃತಿ ಸಮಿತಿ ಖಂಡನೆ ಮಾಡುತ್ತೆ. ಸರ್ಕಾರ ಈ ನಿರ್ಣಯವನ್ನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡ್ಬೇಕಂತೇಳಿ ಆಗ್ರಹವನ್ನ ಮಾಡ್ತಾ ಇದೆ.
ದೇವಸ್ಥಾನದಲ್ಲಿ ಹಣ ದುರ್ಬಳಕೆಯ ಲೆಕ್ಕವೇ ಇರಲಿಲ್ವಂತೆ. 5 ವರ್ಷದ ನಂತರ ಮತ್ತೆ ಟ್ರಸ್ಟ್ಗೆ ದೇವಸ್ಥಾನ ವಾಪಸ್. ಎಷ್ಟು ದಿನ ಗಾಳಿ ಆಂಜನೇಯ ದೇವಸ್ಥಾನ ನಿರ್ವಹಣೆ ಮಾಡ್ತಿದ್ದ ಟ್ರಸ್ಟ್ ವತಿಯಿಂದ ಹಣ ದುರುಪಯೋಗ ಆಗ್ತಿತ್ತು. ಹಲವು ವರ್ಷಗಳಿಂದ ಹಣಕಾಸು ಲೆಕ್ಕವನ್ನೇ ನಿರ್ವಹಣೆ ಮಾಡಿರಲಿಲ್ಲ. ಸಮಗ್ರ ವರದಿ ಆಧರಿಸಿ ಮುಜರಾಯಿ ಇಲಾಖೆ ಈ ತೀರ್ಮಾನಕ್ಕೆ ಬಂದಿದೆ. ಯಾವುದಾದ್ರೂ ದೇವಾಲಯದಲ್ಲಿ ಹಣ ದುರುಪಯೋಗ ಆದ್ರೆ ಸುಪರ್ದಿಗೆ ಪಡೆಯುವ ಹಕ್ಕು ಸರ್ಕಾರಕ್ಕೆ ಇದೆ. ಅದರ ಪ್ರಕಾರ ಸರ್ಕಾರ ಈ ತೀರ್ಮಾನವನ್ನ ಕೈಗೊಂಡಿದೆ ಅಂತ ಸರ್ಕಾರ ಕ್ರಮವನ್ನ ಸಚಿವರು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ.
ಹಿಂದೂ ಸುವಂಥ ಸಂದರ್ಭದಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಆ ವಿಡಿಯೋ ವೈರಲ್ ಆದಮೇಲೆ ತನಿಖೆ ಮಾಡಿ ನಮ್ಮ ಆಯುಕ್ತರು, ಜಿಲ್ಲಾಧಿಕಾರಿಗಳು ರೆಕಮೆಂಡೇಷನ್ ಮಾಡಿದರು. ಈಗ ಮುಜರಾಯಿ ಇಲಾಖೆಗೆ ತಗೊಂಡಿದ್ದೀವಿ. ಮತ್ತು 5 ವರ್ಷ ಆದಮೇಲೆ ಮತ್ತೆ ಅವರಿಗೆ ವಾಪಸ್ ಕೊಟ್ಬಿಡ್ತೀವಿ. ಕಾನೂನಲ್ಲಿ ಇರೋದೇ ಹಾಗೇನೆ, 5 ವರ್ಷ ಆದಮೇಲೆ ಯಾರು ಆಡಳಿತ ಮಂಡಳಿ ಇರುತ್ತಲ್ಲ ಅವರಿಗೆ ವಾಪಸ್ಸು ಹೋಗುತ್ತೆ.
ಸದ್ಯ ಸರ್ಕಾರದ ನಡೆ ವಿರುದ್ಧ ಇದೀಗ ಹಿಂದೂ ಸಂಘಟನೆಗಳು ಆಕ್ರೋಶ ಹೊರಹಾಕ್ತಾ ಇದ್ದು, ಸಾಮಾಜಿಕ ಜಾಲತಾಣದ ಮೂಲಕ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಚರ್ಚು ಮಸೀದಿಗಳಲ್ಲೂ ಧರ್ಮ ವಿರೋಧ ಚಟುವಟಿಕೆಗಳು ನಡೀತಾ ಇದೆ, ಸರ್ಕಾರ ಯಾಕೆ ಕಣ್ಮುಚ್ಚಿ ಕುಳಿತಿದೆ ಅನ್ನೋದು ಹಿಂದೂ ಹೋರಾಟಗಾರರ ಪ್ರಶ್ನೆ. ಹಿಂದೂ ವಿರೋಧಿ ಅಂತ ಹಣೆಪಟ್ಟಿ ಕಟ್ಕೊಂಡಿರುವಂತಹ ಈ ಸರ್ಕಾರದ ಈ ನಡೆ ಅದ್ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Ullas S Kiruvase, Metro Bureau, Guarantee News.